ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ರಿಗೂ ಅಷ್ಟೇ ಅಲ್ವಾ, ನಾವು ಏನೇ ಒಂದು ಕೆಲಸ ಮಾಡಬೇಕಾಗಿದ್ರು ನಮ್ಮ ಎಫರ್ಟ್ ಎಷ್ಟು ಮುಖ್ಯನೋ ಅಷ್ಟು ಲಕ್ ಇರಬೇಕು, ಅದೃಷ್ಟ ಇದ್ರೇ ಆಗೋದು ಅಂತ ಕೆಲವೊಬ್ರು ಹೇಳ್ತಾರೆ. ಎಲ್ಲನೂ ಇರಬೇಕು, ಎಲ್ಲನೂ ಕೂಡ ಇಂಪಾರ್ಟೆಂಟು ಲೈಫ್ ಅಂದಮೇಲೆ. ನಿಮ್ಮ ಅದೃಷ್ಟ ಏನಾದರೂ ನಿಮ್ಮ ಲೈಫಲ್ಲಿ ಬರ್ತಾ ಇದೆ, ನಿಮ್ಮ ಲೈಫಲ್ಲಿ ಆಲ್ರೆಡಿ ಲಕ್ ಬಂದಿದೆ ಅಂದರೆ ಯಾವ ಎಲ್ಲ ಅನುಭವಗಳು ನಿಮಗೆ ಆಗುತ್ತೆ ಲೈಫಲ್ಲಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಲಕ್ಕು ನಿಮ್ಮ ಕಡೆಗೆ ಇರಬೇಕಾದ್ರೆ ಯಾವ ಎಲ್ಲ ಸೂಚನೆಗಳು ಸಿಗ್ತಾ ಹೋಗುತ್ತೆ ಅನ್ನೋದನ್ನ ನಾವಿವಾಗ ತಿಳ್ಕೊಳ್ಳೋಣ. ಮನೆ ಒಳಗಡೆ ಅಥವಾ ನಿಮ್ಮ ಮನೆ ಹತ್ರ ಎಲ್ಲಾದರೂ ಕೂಡ ನಿಮ್ಮ ಮನೆ ಹತ್ರ ಗುಬ್ಬಚ್ಚಿ ಗೂಡು ಕಟ್ಟಿದ್ರೆ ಅಥವಾ ಯಾವುದೋ ಬೇರೆ ಹಕ್ಕಿನೂ ಗೂಡು ಕಟ್ಟಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಅಥವಾ ಹಕ್ಕಿಗಳು ಬಂದು ನಿಮ್ಮ ಮನೇಲಿ ಚಿಲಿಪಿಲಿ ಸೌಂಡ್ ಮಾಡ್ತಾ ಇದ್ದಾವೆ ದಿನನಿತ್ಯ ಆದರೆ ನೀವು ಹಕ್ಕಿ ಗೂಡು ನೋಡೋ ಅಂಥದ್ದು, ಹಕ್ಕಿಗಳು ಸೌಂಡ್ ಕೇಳಿಸ್ಕೊಳ್ಳೋ ಅಂಥದ್ದು ಆಗ್ತಾ ಇದೆ ಅಂದರೆ ಅಲ್ಲಿಗೆ ನಿಮ್ಮ ಅದೃಷ್ಟ ನಿಮ್ಮ ಜೊತೆಗಿದೆ ಅಂದರೆ ಅದೃಷ್ಟ ಬರ್ತಿದೆ ನಿಮ್ಮ ಲೈಫ್ಗೆ ಅಂತಲೇ ಅರ್ಥ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಮನೆ ಹತ್ರ ಎಲ್ಲಾದರೂ ನೀವು ಸಾಲು ಸಾಲು ಕಪ್ಪು ಇರುವೆಗಳನ್ನ ನೋಡಿದ್ರಿ ಅಥವಾ ಒಂದೊಂದು ಸರಿ ಫೋಟೋ, ನಾವು ದೇವ್ರ ಫೋಟೋ ಪೂಜೆ ಮಾಡ್ತೀವಲ್ವ, ಅದರ ಹಿಂದೆಗಡೆ ಇರ್ಬೋದು ಅಥವಾ ದೇವ್ರ ಮನೇಲಿ ಇರ್ಬೋದು, ಕಪ್ಪು ಇರುವೆಗಳು ಬಿಳಿ ಕಾಳುಗಳನ್ನ ಬಾಯಲ್ಲಿ ಇಟ್ಕೊಂಡು ಫುಲ್ಲು ತುಂಬ ಗೂಡು ಕಟ್ಕೊಂಡು ಇರ್ತವೆ. ಅವು ಗುಂಪು ಗುಂಪಾಗಿರ್ತವೆ. ಅದು ಒಂದೊಂದು ಎರಡೆರಡು ಕಾಣಿಸಲ್ಲ, ಗುಂಪು ಗುಂಪಾಗಿ ನಿಮಗೆ ಕಾಣಿಸ್ತಾ ಹೋಗ್ತಾ ಇದ್ದಾವೆ ಅಂತಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಬಿಡಿ, ನಿಮಗೆ ಆದಷ್ಟು ಬೇಗ ಧನಲಾಭ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಲಕ್ಕು ನಿಮ್ಮ ಜೊತೆಲಿ ಇದೆ ಅಂತಲೇ ಅರ್ಥ ಆಗುತ್ತೆ. ಅಂಥ ಟೈಮಲ್ಲಿ ನೀವು ಕಪ್ಪು ಇರುವೆಗೆ ಸ್ವಲ್ಪ ಸಕ್ಕರೆನೋ ರವೆನೋ ಯಾವುದಾದ್ರೂ ನೀವು ಹಾಕಿ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದರಿಂದ ತುಂಬ ಒಳ್ಳೆ ಫಲನ ನೀವು ನೋಡ್ಬೋದು. ನಿಮ್ಮ ಕನಸಲ್ಲಿ ಏನಾದರೂ ಬಿಳಿ ಆನೆ ಅಥವಾ ಬಿಳಿ ಕುದುರೆ ಅಥವಾ ಬಿಳಿ ಹಾವು ನೋಡಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅಥವಾ ಬಿಳಿ ತಾವ್ರೆ ಹೂವು ನೋಡಿದ್ರು ಅಷ್ಟೇ ಅಲ್ಲಿಗೆ ನಿಮ್ಮ ಲಕ್ಕು ಬರ್ತಾ ಇದೆ, ನಿಮಗೆ ಅದೃಷ್ಟ ನಿಮ್ಮ ಜೊತೆಲೇ ಇದೆ, ನಿಮ್ಮ ಲೈಫಲ್ಲಿ ಕಾಲಿಡ್ತಿದೆ ಅಂತಲೇ ಅರ್ಥ ಆಗುತ್ತೆ. ನಿಮಗೆ ಆದಷ್ಟು ಬೇಗ ಐಶ್ವರ್ಯ, ಹಣ, ಸಂಪತ್ತು, ಅಭಿವೃದ್ಧಿ ಎಲ್ಲವೂ ಕೂಡ ಪ್ರಾಪ್ತಿ ಆಗ್ತಾ ಇದೆ ಅಂತಲೇ ಅರ್ಥ ಆಗುತ್ತೆ. ಇದಷ್ಟೇ ಅಲ್ಲದೆ ಶಾರೀರಿಕವಾಗಿ ಯಾವ ಬದಲಾವಣೆ ಆಗುತ್ತೆ ಅಂತಂದರೆ ಸ್ವಲ್ಪ ಇದು ನಂಬಿಕೆ ಇದ್ದರೂ ಇರ್ಬೋದು ನಂಬೋರಿಗೆ, ಅಥವಾ ನಂಬದೇ ಇರೋರಿಗೆ ಇದೆಲ್ಲ ಸಾಧ್ಯನಾ ಅನ್ನೋ ರೀತಿ ಫೀಲ್ ಆಗುತ್ತೆ. ನಿಮಗೆ ನಂಬಿಕೆ ಇಟ್ಟು ಆಗ್ತಿದೆ, ನನ್ನ ಲೈಫಲ್ಲಿ ನಡೀತಾ ಇರೋದೆಲ್ಲ ಅದೃಷ್ಟದಿಂದನೇ ಅಥವಾ ಅದೃಷ್ಟ ನನ್ನ ಜೊತೆಲಿರೋದಕ್ಕೆ ಈ ಥರ ಸೂಚನೆ ಸಿಗ್ತಿದೆ ಅಂತ ನಂಬ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು, ಅಥವಾ ನಮ್ಮದಲ್ಲೇ ನೆಗ್ಲೆಕ್ಟ್ ಮಾಡೋದು ಕೂಡ ನಿಮಗೆ ಬಿಟ್ಟಿದ್ದು. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಾವು 100% ನಂಬಿದ್ರೆ, ಎಫರ್ಟ್ ಹಾಕೋದ್ರ ಜೊತೆಗೆ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಮಾಡಿದ್ರೆ ಅದು ಪಕ್ಕ ವರ್ಕ್ ಆಗುತ್ತೆ. ನಾವು ನಂಬಿಕೆನೇ ಇಡ್ದಲೇ ಕೇರ್ಲೆಸ್ ಆಗಿ ನಿಜವಾಗ್ಲೂ ಸಾಧ್ಯ ಆಗುತ್ತಾ ಅಂತ ಹೇಳೋ ಮಾತಲ್ಲೇ ಅಲ್ಲಿ ನಿಮ್ಮ ಎಫರ್ಟ್, ನೀವು ಎಷ್ಟೇ ಎಫರ್ಟ್ ಹಾಕಿದ್ರೂ ಕೂಡ ಅಲ್ಲಿಗೆ ಕೆಲಸ ಸ್ಟಾಪ್ ಆಗುತ್ತೆ ಅಂತಲೇ ಅರ್ಥ ಆಗುತ್ತೆ. ನಿಮಗೆ ಇವಾಗ ಹುಡುಗರಾದರೆ ಅವ್ರಿಗೆ ಬಲಗೈ ನವೆ ಆಗುವಂಥದ್ದು ಅಥವಾ ಹುಡುಗಿರಾದರೆ ಎಡಗೈ ನವೆ ಆಗುವಂಥದ್ದು, ಅಂಥ ಟೈಮಲ್ಲೂ ಕೂಡ ನಿಮಗೆ ಹಣ ಆಗಮನ ಆಗುವಂಥದ್ದು ಅಥವಾ ಇನ್ಯಾವುದಾದ್ರು ಒಂದು ಒಳ್ಳೆಯ ಸುದ್ದಿ ನಿಮ್ಮ ಕಿವಿಗೆ ಬೀಳೋವಂಥದ್ದು, ಇಲ್ಲಾಂದರೆ ಕಣ್ಣು ಅದ್ರೋವಂಥದ್ದು. ಹುಡುಗರ್ಗಾದ್ರೆ ಆವಾಗಲೇ ಹೇಳ್ದಂಗೆ ಬಲಗಣ್ಣು ಅದ್ರುತ್ತೆ, ಹುಡುಗಿಯರಿಗೆ ಎಡಗಣ್ಣು ಅದ್ರುವಂಥದ್ದು. ನೀವು ಏನೇ ಒಂದು ವಿಷಯದ ಬಗ್ಗೆ ಮಾತಾಡಿ ಕಣ್ಣು ಅದ್ರುತ್ತಾ ಇದೆ ಅಂದರೆ ನಾವು ಜನರಲಾಗಿ ಕೇಳೇ ಕೇಳಿರ್ತೀವಿ, ನಾವು ದೊಡ್ಡೋರು ಅಂತಾರಲ್ವ, ಏನೋ ಒಂದು ವಿಷಯ ಮಾತಾಡ್ತಿದ್ವಿ ನಾವು ಕಣ್ಣು ಅದ್ರುತ್ತಾ ಇದೆ ಒಳ್ಳೇದಾಗ್ಬೋದು, ಇಲ್ಲ ಈ ಕಣ್ಣು ಅದ್ರುತ್ತಿದೆ ಇದು ಯಾಕೋ ನಡೆಯಲ್ಲ ಅನಿಸುತ್ತೆ ಆ ಥರ. ಇಲ್ಲಾಂದರೆ ಯಾರು ಮಕ್ಕಳು ಸೀನ್ ಹೊಡಿಯೋದು ಅಥವಾ ಗಂಡಸು ವಿಷಯ ಮಾತಾಡ್ತಾ ಇರಬೇಕಾದ್ರೆ ಹೆಂಗಸರು ಸೀನ್ ನೋಡಿದ್ರೆ ಅದು ಓಕೆ ಸಕ್ಸಸ್ ಆಗುತ್ತೆ ಅಂತ ಅರ್ಥ. ಅಥವಾ ಇವಾಗ ಹೆಂಗಸರು ವಿಷಯ ಮಾತಾಡ್ತಿರ್ಬೇಕಾದ್ರೆ ಹೆಂಗಸ್ರೇನೇ ಸಿಹಿ ನೋಡಿದ್ರು ಅಂತ ಅಂದರೆ ಅದು ಆಗಲ್ಲ ಅನ್ನೋ ರೀತಿ ಎಲ್ಲ ನಾವು ಕೇಳಿದ್ದೀವಿ, ತಿಳ್ಕೊಂಡಿದ್ದೀವಿ. ಮನೆಗಳಲ್ಲೆಲ್ಲ ಆಲ್ರೆಡಿ ದೊಡ್ಡವರು ಹೇಳ್ತಾ ಇರ್ತಾರೆ ಅಲ್ವಾ, ಅದು ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಮೂಢನಂಬಿಕೆ ಅಂತಲ್ಲ, ನಂಬಿಕೆ ಮೇಲೆ ಎಲ್ಲ ಡಿಪೆಂಡ್ ಆಗುತ್ತೆ ಅಷ್ಟೇ. ನಾವು ಏನೇ ಒಂದು ಮಾಡೋದಿದ್ರು ಕೂಡ. ಅಷ್ಟೇ ಅಲ್ಲದೆ ದೈನಂದಿನ ಚಟುವಟಿಕೆಗಳಲ್ಲಿ ಏನೆಲ್ಲ ನಿಮಗೆ ಸೂಚನೆಗಳು ಕಂಡು ಬರುತ್ತೆ ಅಂದರೆ ಹಾಲು ಉಕ್ಕುವಂಥದ್ದು. ಹಾಲೇನು ಇಟ್ಟು ಗ್ಯಾಸ್ ಮೇಲೆ ನಾವು ನೋಡಲೇ ಇಲ್ಲ ಅಥವಾ ನೋಡ್ತಾನೆ ಇದೆ, ಒಂಚೂರು ಆ ಕಡೆ ಈ ಕಡೆ ತಿರುಗುತ್ತೆ, ಪಶಲ್ ಉಕ್ಬಿಡ್ತು, ಅದರಲ್ಲಿ ಏನೈತೆ ಅದೃಷ್ಟ ಅಂತ ಅನಿಸುತ್ತೆ. ಬಟ್ ಹಾಲು ನೀವು ಎಷ್ಟೇ ಹುಷಾರಾಗಿ ನೋಡ್ಕೊಳ್ಳಿ, ಇಲ್ಲ ಹಾಲು ಇಟ್ಟಿದ್ದೀನಿ ಹಾಲು ಇಟ್ಟಿದ್ದೀನಿ ಅಂತ ನಿಮ್ಮ ಮೈಂಡಿಗೆ ಗೊತ್ತಿರುತ್ತೆ, ನೀವು ಇಲ್ಲಪ್ಪ ನೋಡ್ಕೋಬೇಕು ಉಕ್ಲೇಬಾರ್ದಿದು ಅಂತ ಆ ರೀತಿ ಇರುತ್ತೆ, ಆದರೂ ಕೂಡ ಹಾಲು ಉಕ್ಬಿಡುತ್ತೆ. ಅದು ಅಂದರೆ ಮನೆ ಸಮೃದ್ಧಿ ಆಗೋದಕ್ಕೆ ಮನೇಲಿ ಲಕ್ಕಿದೆ ಅಂದರೆ ಅದೃಷ್ಟ ನಿಮ್ಮ ಮನೆ ಬಾಗಿಲಲ್ಲೇ ಇದೆ, ಅದರಿಂದಾಗಿಯೂ ಕೂಡ ಹಾಲು ಉಕ್ಕುವಂಥದ್ದು. ಇಲ್ಲ ಲಕ್ಷ್ಮೀದೇವಿ ನಿಮ್ಮ ಮನೇಲಿದ್ರು ಕೂಡ ಪದೇ ಪದೇ ನಿಮಗೆ ಗೊತ್ತಿಲ್ಲದಿರೋ ರೀತಿ ಹಾಲು ಉಕ್ಬಿಡುವಂಥದ್ದು. ನೀವು ರೋಡಲ್ಲಿ ಹೋಗ್ತಾ ಇರ್ತೀರಾ, ನಿಮಗೆ ಕಾಸಾರು ಸಿಗ್ಬೋದು ಅಥವಾ ನೋಟಾರು ಸಿಗ್ಬೋದು, ಯಾವುದಾದ್ರೂ ಒಂದು ನಾಣ್ಯದ ರೂಪದಲ್ಲಿ ನಿಮ್ಗೆ ಸಿಗ್ತಾ ಇದೆ ಅಂದರೆ ಅಲ್ಲಿಂದ ನಿಮ್ಮ ಅದೃಷ್ಟ ಶುರುವಾಗಿದೆ, ನಿಮ್ಮ ಅಭಿವೃದ್ಧಿ ಇಲ್ಲ ಅಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತಲೇ ಅರ್ಥ ಆಗುತ್ತೆ. ಜೇನು ಹುಳಗಳು ನಿಮ್ಮ ಮನೆ ಅಕ್ಕಪಕ್ಕ ಆಗಿರ್ಬೋದು, ನಿಮ್ಮ ಕಣ್ಣು ಕಾಣಂಗೆ ನಿಮ್ಮ ಮನೆ ಹತ್ರ ಎಲ್ಲಾದರೂ ಜೇನು ಹುಳಗಳು ಗೂಡು ಕಟ್ಕೊಂಡಿದ್ದಾವೆ ಅಂದರೆ ಅಲ್ಲಿಗೆ ನಿಮಗೆ ಸಂಪತ್ತಿನ ಅಭಿವೃದ್ಧಿ, ನಿಮ್ಮ ಮನೆ ಏಳಿಗೆಯ ಅಭಿವೃದ್ಧಿ ನಿಮಗೆ ಸ್ಟಾರ್ಟ್ ಆಗ್ತಾ ಹೋಗ್ತಾ ಇದೆ ಅನ್ನೋದೇ ಅರ್ಥ ಸಿಗುವಂಥದ್ದು. ಕನಸಲ್ಲಿ ಬಿಳಿ ಹಾವು ತುಂಬಿ ಇರೋವಂಥ ಬಿಂದಿಗೆ ಆಗಿರ್ಬೋದು ಅಥವಾ ಕಳಶ ಆಗಿರ್ಬೋದು ಅಥವಾ ದೇವಸ್ಥಾನ, ದೇವರುಗಳ ಮೂರ್ತಿ, ಆ ಥರ ಸುಮಾರು ಯಾವ್ದಾದ್ರು ನೀವು ದೈವಿಕವಾಗಿ ಕನಸು ಕಂಡಿದ್ದೇ ಆದರೆ ನಿಮಗೆ ಒಳ್ಳೆಯ ಫಲಗಳು ಮುಂದಿನ ದಿನಗಳಲ್ಲಿ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಕಷ್ಟ ಅನ್ನೋದು ಕಳೀತಾ ಹೋಗುತ್ತೆ ಅನ್ನೋದೇ ಅರ್ಥ ಸಿಗುವಂಥದ್ದು. ನಿಮ್ಮ ಮನೆ ಮುಂದೆ ಹಸು ಏನಾದರೂ ಕರು ಜೊತೆಗೆ ಬಂದು ಕೂಗಿದೆ ಅನ್ನೋದಾದರೆ ತುಂಬ ಅಂದರೆ ತುಂಬಾ ಒಳ್ಳೇದಂತ ಹೇಳ್ಬೋದು. ನಿಮ್ಮ ಕಷ್ಟ ದೂರ ಆಗಿ ನಿಮ್ಗೆ ಒಳ್ಳೆ ಹೊಸ ಜೀವನ ಸಿಗುವಂಥದ್ದು ದಿನಗಳು ಆರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಕರು ಇಲ್ಲ ಬರೀ ಹಸುನೇ ಬಂದು ಕೂಗ್ತಾ ಇದೆ ಅಂದ್ರೂ ಒಳ್ಳೇದು, ಬಟ್ ಹಂಗೇನೆ ಅದನ್ನ ಕಳಿಸ್ಬಿಡ್ಬೇಡಿ. ನಿಮ್ಗೆ ಏನಾಗುತ್ತೋ, ಹಣ್ಣಿದೆಯೋ ಇನ್ನೇನಾದರೂ ಮನೇಲಿ ಏನಿದೆಯೋ ಅದಕ್ಕೆ ಏನು ಕೊಡ್ಬೋದು ಅದನ್ನ ಕೊಟ್ಬಿಟ್ಟು ನೀವು ಅದನ್ನು ಕಳಿಸ್ಕೊಡಿ ಅಂತಲೇ ಹೇಳ್ತೀನಿ ನಾನು. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಆವಾಗಲೇ ಹೇಳ್ದಂಗೆ ಹಾಲು ಉಕ್ಕುವಂಥದ್ದು ಅಥವಾ ತೆಂಗಿನಕಾಯಿ, ಹಾಲು, ಮೊಸರು, ಇಲ್ಲ ಯಾವುದೋ ಪ್ರಾಣಿ ಪಕ್ಷಿಗಳು ಕೂಗುವಂಥದ್ದು ಅಥವಾ ಗಂಟೆ ಶಬ್ದ ಆಗಿರ್ಬೋದು ಅಥವಾ ಶಂಕದ ಶಬ್ದ ಆಗಿರ್ಬೋದು ನಿಮ್ಮ ಕಿವಿಗೆ ಏನಾದ್ರು ಬಿದ್ದಿದೆ ಅಂತಂದರೆ ಅವತ್ತಿನ ದಿನದಿಂದ ಮುಂದಿನ ದಿನಗಳಲ್ಲಿ ನಿಮ್ಮ ಅದೃಷ್ಟ ಬಾಗಿಲು ತೆರಿತಾ ಇದೆ ಅಂತಲೇ ಅರ್ಥ ಆಗುತ್ತೆ. ನೀವು ಹಣನ ಯಾರಿಗಾರು ಕೊಡ್ತಾ ಇರಬೇಕಾದ್ರೆ ಅಥವಾ ನೀವೇನಾದರೂ ಕೌಂಟ್ ಮಾಡ್ತಾ ಇರಬೇಕಾದ್ರೆ ಸಂದರ್ಭದಲ್ಲಿ ಹಣ ಕೈಯಿಂದ ಜಾರಿ ಕೆಳಗಡೆ ಬೀಳುವಂಥದ್ದು, ಇದು ಕೂಡ ನಿಮ್ಮ ಮುಂದಿನ ಧನ ಲಾಭನ ಜಾಸ್ತಿ ಮಾಡುವಂಥದ್ದು, ಜಾಸ್ತಿ ಹಣ ನಿಮಗೆ ಬರೋದಕ್ಕೂ ಕೂಡ ಇದೊಂದು ಒಳ್ಳೆ ದಾರಿನ ಮಾಡಿಕೊಡುವಂಥ ಸೂಚನೆನ ಕೊಡುವಂಥದ್ದು. ನೀವೇನಾದರೂ ಬೀಳ್ತಾ ಇರೋವಂಥ ನಕ್ಷತ್ರನ ನೋಡಿದ್ದೀರಾ ಅಂತಂದರೆ ಅಂಥ ಟೈಮಲ್ಲಿ ನೀವು ಏನು ಅಂದ್ಕೊಂಡಿರ್ತೀರೋ ಆ ಆಸೆ ನಿಮಗೆ ಆದಷ್ಟು ಬೇಗ ಈಡೇರುತ್ತೆ ಅನ್ನೋ ನಂಬಿಕೆ ಇದೆ ಮತ್ತು ಆ ಸಕ್ಸಸ್ ಆಗಿರೋದು ಉಂಟು. ನಾವು ಅಕಸ್ಮಾತ್ ಕೆಳಗಡೆ ನಕ್ಷತ್ರ ಬೀಳ್ತಿದೆ ಅನ್ನೋ ಟೈಮಲ್ಲಿ ನಾವೇನಾದ್ರು ಅಂದ್ಕೊಂಡ್ರು ಕೂಡ ಅದು ಆಗುತ್ತೆ. ಅಥವಾ ನಾವು ಹಿಂದಿನ ದಿನದಿಂದ ನಾವು ಏನೋ ಒಂದು ಆಸೆನ ಬಲವಾಗಿ ಅಂದ್ಕೊಂಡಿದ್ವಿ, ಅದು ಇನ್ನೂ ಈಡೇರೇ ಇರಲ್ಲ. ಅಂಥ ಟೈಮಲ್ಲೂ ಕೂಡ ನಾವು ನಕ್ಷತ್ರ ನೋಡಿದಾಗ ಅದು ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಇದಿಷ್ಟು ಸೂಚನೆಗಳು ನಿಮ್ಮ ಲೈಫಲ್ಲಿ ಸಿಗ್ತಾ ಇದ್ದಾವೆ ಅಂದರೆ ನಿಮ್ಮ ಲಕ್ಕು ನಿಮಗೆ ಬಂದಿದೆ ಅಂತಲೇ ಅರ್ಥ. ಅದ್ರ ಜೊತೆಗೆ ನಿಮ್ಮ ಎಫರ್ಟು ಕೂಡ ಅಷ್ಟೇ ಇರಬೇಕು. ಲಕ್ಕಿದೆ ಲಕ್ಕಿದೆ ಅಂದ್ಬಿಟ್ಟು ನೀವು ಸುಮ್ಮನೆ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗೋಲ್ಲ. ಲಕ್ ಜೊತೆಗೆ ನಾವು ಎಷ್ಟು ಎಫರ್ಟ್ ಹಾಕ್ತೀವಿ, ನಾವು ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟು ನಾವು ಕೆಲಸನ ಮಾಡ್ತೀವಿ ಅನ್ನೋದ್ರ ಮೇಲೂ ನಮ್ಮ ರಿಸಲ್ಟು ಸಿಗ್ತಾ ಹೋಗುವಂಥದ್ದು. ಇದು ಎಷ್ಟು ನಿಮಗೆ ಸೂಚನೆಗಳು ಸಿಕ್ಕಿದ್ದಾವೆ ಅಂದರೆ ಕಮೆಂಟ್ನ ಮಾಡಿ ನಿಮಗೆ ಸಿಕ್ಕಿದ್ರೆ, ಅಥವಾ ಈ ಸೂಚನೆಗಳು ಸಿಕ್ಕಿದ ಮೇಲೆ ನಿಮ್ಗೆ ಯಾವುದೋ ಒಂದು ಕೆಲಸ ಇಲ್ಲ ಯಾವುದೋ ಒಂದು ಒಳ್ಳೆ ವಿಚಾರ ನಿಮಗೆ ಆಗಿದೆ, ನಿಮ್ಮ ಜೀವನದಲ್ಲಿ ಒಳ್ಳೆ ಘಟನೆಗಳು ನಡೆದಿವೆ ಅಂದ್ರೂ ಕೂಡ ಕಮೆಂಟ್ನ ಮಾಡಿ. And thank you for.